ಬೋಲೋ ಬಚ್ಚೇಗೌಡಣ್ಣಕ್ಕೆ.
ಮಾಜಿ ಶಾಸಕ ಕೆಪಿ ಬಚ್ಚೇಗೌಡರ ಜೊತೆ ಜೆಡಿಎಸ್ ಕಾರ್ಯಕರ್ತರು ಹತ್ತು ಬಸ್ ಮತ್ತು ನಲವತ್ತು ಕಾರುಗಳಲ್ಲಿ ಅಪಾರ ಬೆಂಬಲಿಗರು ಕೆಪಿಸಿಸಿ ಕಚೇರಿಯಲ್ಲಿ ಕಾಂಗ್ರೆಸ್ ಪಕ್ಷ ಸೇರ್ಪಡೆಗೊಳ್ಳಲು ಚಿಕ್ಕಬಳ್ಳಾಪುರದಿಂದ ಬೆಂಗಳೂರಿಗೆ ತೆರಳಿದರು. ಕೆಪಿಸಿಸಿ ಕಚೇರಿಯಲ್ಲಿ ಏರ್ಪಡಿಸಿದ್ದ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಕೆಪಿ ಬಚ್ಚೇಗೌಡ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಮುನೇಗೌಡ, ನಾರಾಯಣಸ್ವಾಮಿ, ಕೆಸಿ ರಾಜಾಕಾಂತ್ ಸೇರಿದಂತೆ ನೂರಾರು ಬೆಂಬಲಿಗರು ಅಧಿಕೃತವಾಗಿ ಸೇರ್ಪಡೆಗೊಂಡರು. ಪಕ್ಷಕ್ಕೆ ಬರಮಾಡಿಕೊಂಡು ಮಾತನಾಡಿದ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್, ನಲವತ್ತು ವರ್ಷಗಳಿಂದ ಪ್ರಾಮಾಣಿಕವಾಗಿ ಪಕ್ಷ ಸಂಘಟನೆಯಲ್ಲಿ ತೊಡಗಿ ಕೆಲಸ ಮಾಡಿದಂತಹ ನನ್ನ ಜೊತೆ ಶಾಸಕರು ಆಗಿದ್ದಂತಹ ಕೆಪಿ ಬಚ್ಚೇಗೌಡ ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಮೆಚ್ಚಿ ಪಕ್ಷಕ್ಕೆ ಬಂದಿರುವುದು ಸ್ವಾಗತಾರ್ಹ. ನಿಮ್ಮೊಟ್ಟಿಗೆ ನಾವಿರುತ್ತೇವೆ. ಈ ಚುನಾವಣೆಯನ್ನು ಯಶಸ್ವಿಯಾಗಿ ನಡೆಸೋಣ ಎಂದು ಕರೆ ನೀಡಿದರು.
ಆದ್ರೆ ಈ ಮನೆಗೆ ಸೇರ್ಕೊಂಡ ಮೇಲೆ ನೀವೆಲ್ಲರೂ ಕೂಡ ಮುಂದಕ್ಕೆ ಹಳಬರು ಹೊಸಬ್ರು ಅನ್ನೋದಿಲ್ಲ. ಐವತ್ತು ವರ್ಷದಿಂದ ಕಾಂಗ್ರೆಸ್ ಕಟ್ಟವ್ರಿಗೆ ಏನ್ ಗೌರವ ಕೊಡ್ಬೇಕು, ನಿಮ್ಗೂ ಕೂಡ ಅದೇ ಗೌರವನ ಕೊಟ್ಟು ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ನಾವು ಮಾಡ್ತೇವೆ. ಆದ್ರೆ ನೀವು ಕೂಡ ಇಲ್ಲಿಂದ ಯಾರು ಕಷ್ಟ ಕಾಲದಲ್ಲಿ ನಮ್ಮ ಪಕ್ಷದಲ್ಲಿ ಉಳಿಸ್ಕೊಂಡು ಬಂದಿದ್ರು, ನಿಮ್ಮಲ್ಲಿ ಸಾವಿರ ಭಿನ್ನಾಭಿಪ್ರಾಯ ಇರಲಿ, ವೈಯಕ್ತಿಕವಾಗಿ ಚಿಕ್ಕಬಳ್ಳಾಪುರದಲ್ಲಿರ್ಲಿ, ಶಿಡ್ಲಘಟ್ಟದಲ್ಲಿರ್ಲಿ, ಎಲ್ಲೇ ಆಗಿರ್ಲಿ, ಹಿಂದೆ ಕಷ್ಟ ಕಾಲದಲ್ಲಿ ನಮ್ಮ ಪಕ್ಷದ ಬಾವುಟವನ್ನ ಹಿಡಿದಂತ ರಕ್ಷಣೆ ಮಾಡ್ಕೊಂಡು ಬಂದವರು ಕೂಡ ನೀವೆಲ್ಲ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡಬೇಕು.
ಚಿಕ್ಕಬಳ್ಳಾಪುರ ನಗರದ ಹೊರವಲಯದ ಮೆಗಾ ಡೈರಿ ಬಳಿ ಸೇರಿದ ನೂರಾರು ಬೆಂಬಲಿಗರನ್ನ ಉದ್ದೇಶಿಸಿ ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ ಮಾತನಾಡಿ, ಚಿಕ್ಕಬಳ್ಳಾಪುರದಲ್ಲಿ ಅಭ್ಯರ್ಥಿಯಾಗಿರುವ ಡಾಕ್ಟರ್ ಕೆ ಸುಧಾಕರ್ ಇಂದಲೇ ಅಂದು ಸಿಎಂ ಆಗಿದ್ದ ಕುಮಾರಸ್ವಾಮಿ ಸರ್ಕಾರ ಬಿದ್ದು ಹೋಗಲು ಕಾರಣವಾಗಿದ್ದಾರೆ. ಅವರ ಜೊತೆಗಿದ್ದ ಇನ್ನೂ ಅನೇಕರು ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರುವ ದಿನಗಳು ಹತ್ತಿರದಲ್ಲಿದೆ. ಇಂದು ನಾವು ನಮ್ಮ ಅಪಾರ ಬೆಂಬಲಿಗರು ಕಾಂಗ್ರೆಸ್ ಸೇರ್ಪಡೆ ನಂತರ ನಮ್ಮ ನಡೆ ಏನೆಂಬುದನ್ನು ತೋರಿಸುತ್ತೇವೆ ಎಂದರು.
ಯಾವ ವ್ಯಕ್ತಿ ವಿರುದ್ಧ ಹೋರಾಟ ಮಾಡ್ಕೊಂಬಂದ್ವು, ಯಾರು ಭ್ರಷ್ಟ ಅಂತ ಹತ್ತು ತಿಂಗಳು ಹಿಂದೆ ಮನೆ ಮನೆಗೆ ಪ್ರಚಾರ ಮಾಡಿದ್ವು, ಅವ್ರಿಗೆ ಯಾವ ಮುಖ ಇಟ್ಕೊಂಡು ಹೋಗಿ ನಾನು ಓಟ್ ಕೇಳಬೇಕು? ಆ ವ್ಯಕ್ತಿಗೆ ಓಟ್ ಹಾಕ್ಲಿಕ್ಕೆ ಇಷ್ಟ ಇಲ್ಲೋದ್ರಿಂದ ಇವತ್ತು ನಾವು ಬರ್ತಾ ಇದ್ದೀವಿ. ಕುಮಾರಣ್ಣ ಜೆ ಡಿ ಎಸ್ ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರದಲ್ಲಿ ಇವತ್ತೆಲ್ಲ ನಾವು ಜೆ ಡಿ ಎಸ್ ಅಂತಾರಲ್ಲ, ನೀವು ಓಟ್ ಹಾಕ್ತಿರೋದು ಯಾರಿಗೆ? ಆ ಅಂತ ದೇವರಂತ ಮನುಷ್ಯ ಕುಮಾರಣ್ಣವ್ರ ಸರ್ಕಾರ ಬೀಳಿಸಿದಂಥವನಿಗೆ, ಆ ಸರ್ಕಾರ ಕೆಡಿದಂಥವನಿಗೆ. ಅವನು ಇವತ್ತು ಶುದ್ಧ ಆಗಿಬಿಟ್ಟ. ನಾವು ಪ್ರಾಮಾಣಿಕವಾಗಿದ್ದವರು ಅವ್ರಿಗೆ ಅಪತ್ಯ ಆಗಿದ್ದೀವಿ. ಭಾಳ ನೋವಿನಿಂದ ಹೇಳಬೇಕಾಗಿದೆ. ಇವತ್ತು ನಾನು ನಿರ್ಧಾರವನ್ನು ತಗೊಂಡು ನಮ್ಮ ಅಪಾರ ಬೆಂಬಲರೊಂದಿಗೆ ಇವತ್ತು ಡಿ ಕೆ ಶಿವಕುಮಾರ್ ಅವರ ಸಮ್ಮುಖದಲ್ಲಿ ಅಧಿಕೃತವಾಗಿ ಪಕ್ಷದ ಸೇರ್ಪಡೆ ಆಗ್ತೀವಿ.
ಈ ವೇಳೆ doctor K P Srinivasa Murthy, K Munegowda, Mushturu Sridhar, Rajakanth, Manchanabele Madhu, Angrekanahalli Ravi, Annamma, Shivakumar, Venkatesh ಇತರೆ ಪ್ರಮುಖ ಮುಖಂಡರುಗಳು ಇದ್ದರು. K S Narayanaswamy, E news T V, Chikkaballapur.